Hello friends, welcome back to CareerPulse. ಭಾರತೀಯ ರೈಲ್ವೆಯಲ್ಲಿ ಕೆಲಸ ಪಡೆಯಲು ಕನಸು ಕಾಣುತ್ತಿರುವ ಕ್ರೀಡಾಪಟುಗಳಿಗೆ ಒಂದು ಸುವರ್ಣಾವಕಾಶ ಬಂದಿದೆ. ಸೌತ್ ಈಸ್ಟರ್ನ್ ರೈಲ್ವೆ 2025-26ನೇ ಸಾಲಿನ ಸ್ಪೋರ್ಟ್ಸ್ ಕೋಟಾ ಅಡಿಯಲ್ಲಿ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿದೆ. ಇದರಲ್ಲಿ ಒಟ್ಟು 54 ಹುದ್ದೆಗಳಿದ್ದು, ಪರೀಕ್ಷೆ ಇಲ್ಲದೆ ಕೇವಲ ಸ್ಪೋರ್ಟ್ಸ್ ಟ್ರಯಲ್ಸ್ ಮೂಲಕ ಆಯ್ಕೆ ನಡೆಯಲಿದೆ. ಯಾರ್ಯಾರು ಇದಕ್ಕೆ ಅರ್ಜಿ ಸಲ್ಲಿಸಬಹುದು, ಯಾವ ಕ್ರೀಡೆಗಳಿಗೆ ಅವಕಾಶವಿದೆ, ವಯೋಮಿತಿ ಮತ್ತು ಅರ್ಹತೆಗಳೇನು, ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಮೊದಲಿಗೆ ಹುದ್ದೆಗಳ ವಿವರವನ್ನು ನೋಡೋಣ. ಒಟ್ಟು 54 ಹುದ್ದೆಗಳಿಗೆ ಈ ಅಧಿಸೂಚನೆ ಹೊರಡಿಸಲಾಗಿದೆ. ಇದನ್ನು ಮೂರು ಹಂತಗಳಲ್ಲಿ ವಿಂಗಡಿಸಲಾಗಿದೆ. ಗ್ರೂಪ್ ಸಿ ಲೆವೆಲ್ 4 ಅಥವಾ ಲೆವೆಲ್ 5 ರಲ್ಲಿ 5 ಹುದ್ದೆಗಳು, ಗ್ರೂಪ್ ಸಿ ಲೆವೆಲ್ 2 ಅಥವಾ ಲೆವೆಲ್ 3ರಲ್ಲಿ 16 ಹುದ್ದೆಗಳು ಮತ್ತು ಗ್ರೂಪ್ ಡಿ ಅಂದರೆ ಲೆವೆಲ್ 1ರಲ್ಲಿ ಅತಿ ಹೆಚ್ಚು ಹುದ್ದೆಗಳು ಅಂದರೆ 33 ಹುದ್ದೆಗಳಿವೆ. ಈಗ ಯಾವ ಯಾವ ಕ್ರೀಡೆಗೆ ಎಷ್ಟೆಷ್ಟು ಹುದ್ದೆಗಳಿವೆ ಅಂತ ನೋಡೋಣ. ಲೆವೆಲ್ 4 ಮತ್ತು ಲೆವೆಲ್ 5 ರ ಹುದ್ದೆಗಳಿಗೆ ಬ್ಯಾಡ್ಮಿಂಟನ್ ಪುರುಷರು, ಅಥ್ಲೆಟಿಕ್ಸ್ ಪುರುಷರು ಹಾಗೂ ಹಾಕಿ ಮಹಿಳೆಯರ ವಿಭಾಗದಲ್ಲಿ ಅವಕಾಶವಿದೆ. ಇನ್ನು ಲೆವೆಲ್ 2 ಮತ್ತು ಲೆವೆಲ್ 3ಗೆ ಬರುವುದಾದರೆ ಇಲ್ಲಿ ಅಥ್ಲೆಟಿಕ್ಸ್, ಹಾಕಿ ಪುರುಷ ಮತ್ತು ಮಹಿಳೆ ಇಬ್ಬರಿಗೂ, cycling, chess, archery, rifle shooting, swimming ಮತ್ತು ವಾಟರ್ ಪೋಲೋ ಕ್ರೀಡೆಗಳಲ್ಲಿ ಸಾಧನೆ ಮಾಡಿದವರಿಗೆ ಅವಕಾಶ ಕಲ್ಪಿಸಲಾಗಿದೆ. ಇನ್ನು ಅತಿ ಹೆಚ್ಚು ಹುದ್ದೆಗಳಿರೋ ಲೆವೆಲ್ 1 ಹಿಂದಿನ ಗ್ರೂಪ್ ಡಿ ಹುದ್ದೆಗಳಿಗೆ ಗಮನ ಕೊಡಿ. ಇಲ್ಲಿ hockey, swimming, water polo, diving, volleyball, weight lifting, football, tennis, cricket, kho kho ಹಾಗೂ ಗಾಲ್ಫ್ ಆಟಗಾರರಿಗೆ ಅವಕಾಶವಿದೆ. ನಿಮ್ಮ ಕ್ರೀಡೆ ಇದರಲ್ಲಿ ಇದೆಯೇ ಎಂದು ಚೆಕ್ ಮಾಡಿಕೊಳ್ಳಿ. SC, ST ಅಥವಾ OBC ಅಂತ ಯಾವುದೇ ರಿಸರ್ವೇಷನ್ ಇರೋದಿಲ್ಲ. ಇದು ಸಂಪೂರ್ಣವಾಗಿ ಮೆರಿಟ್ ಆಧಾರಿತ ನೇಮಕಾತಿಯಾಗಿದೆ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ವಯೋಮಿತಿ ಬಹಳ ಮುಖ್ಯ. ಅಭ್ಯರ್ಥಿಯ ವಯಸ್ಸು ಕನಿಷ್ಠ 18 ವರ್ಷ ಮತ್ತು ಗರಿಷ್ಠ 25 ವರ್ಷದ ಒಳಗಿರಬೇಕು. ವಯಸ್ಸನ್ನು ಜನವರಿ 1, 2026ಕ್ಕೆ ಲೆಕ್ಕ ಹಾಕಲಾಗುತ್ತದೆ. ಅಂದರೆ ನೀವು ಜನವರಿ 2, 2001ಕ್ಕಿಂತ ಮೊದಲು ಅಥವಾ ಜನವರಿ 1, 2008ಕ್ಕಿಂತ ನಂತರ ಜನಿಸಿರಬಾರದು. ಗಮನಿಸಿ ಸ್ನೇಹಿತರೆ, ಇದು ಸ್ಪೋರ್ಟ್ಸ್ ಕೋಟಾ ಆಗಿರೋದ್ರಿಂದ SC, ST ಅಥವಾ OBC ಅಭ್ಯರ್ಥಿಗಳಿಗೆ ಯಾವುದೇ ವಯೋಮಿತಿ ಸಡಿಲಿಕೆ ಇರುವುದಿಲ್ಲ. ಈಗ ಎಜುಕೇಷನ್ ಕ್ವಾಲಿಫಿಕೇಷನ್ ಸಹ ನೋಡೋಣ. ಲೆವೆಲ್ 4 ಮತ್ತು ಲೆವೆಲ್ 5ರ ಹುದ್ದೆಗಳಿಗೆ ನೀವು ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಮುಗಿಸಿರಬೇಕು. ಲೆವೆಲ್ 2 ಮತ್ತು ಲೆವೆಲ್ 3ರ ಹುದ್ದೆಗಳಿಗೆ ದ್ವಿತೀಯ PUC ಅಥವಾ 12th pass ಆಗಿರಬೇಕು. ಇನ್ನು ಲೆವೆಲ್ 1 ಹುದ್ದೆಗಳಿಗೆ 10ನೇ ತರಗತಿ ಅಥವಾ SSLC ಅಥವಾ ITI ಅಥವಾ ನ್ಯಾಷನಲ್ ಅಪ್ರೆಂಟಿಸ್ಶಿಪ್ ಸರ್ಟಿಫಿಕೇಟನ್ನು ಹೊಂದಿರಬೇಕು.
ಇದು ಸ್ಪೋರ್ಟ್ಸ್ ಕೋಟಾ ಆಗಿದ್ದರಿಂದ ಕ್ರೀಡಾ ಅರ್ಹತೆ ಬಹಳ ಮುಖ್ಯ. ನಿಮ್ಮ ಬಳಿ ಇರುವ ಕ್ರೀಡಾ ಪ್ರಮಾಣ ಪತ್ರಗಳು ಏಪ್ರಿಲ್ 1, 2023ರ ನಂತರದ್ದಾಗಿರಬೇಕು. ದೊಡ್ಡ ಹುದ್ದೆಗಳಿಗೆ ಲೆವೆಲ್ 4 ಮತ್ತು ಲೆವೆಲ್ 5ನಲ್ಲಿ ಒಲಿಂಪಿಕ್ಸ್, ವರ್ಲ್ಡ್ ಕಪ್ ಅಥವಾ ಏಷ್ಯನ್ ಗೇಮ್ಸ್ ಮಟ್ಟದ ಸಾಧನೆ ಬೇಕು. ಲೆವೆಲ್ 2 ಮತ್ತು 3ಗೆ ನ್ಯಾಷನಲ್ ಲೆವೆಲ್ನಲ್ಲಿ ಮೆಡಲ್ ಅಥವಾ ಇಂಟರ್ನ್ಯಾಷನಲ್ನಲ್ಲಿ ಭಾಗವಹಿಸುವಿಕೆ ಬೇಕಾಗುತ್ತದೆ. ಇನ್ನು ಲೆವೆಲ್ 1 ಹುದ್ದೆಗಳಿಗೆ ಫೆಡರೇಷನ್ ಕಪ್, ನ್ಯಾಷನಲ್ ಚಾಂಪಿಯನ್ಶಿಪ್ ಅಥವಾ ಆಲ್ ಇಂಡಿಯಾ ಇಂಟರ್ ಯೂನಿವರ್ಸಿಟಿ ಮಟ್ಟದಲ್ಲಿ ಮೆಡಲ್ ಅಥವಾ ನಿರ್ದಿಷ್ಟ ಸ್ಥಾನ ಪಡೆದಿರಬೇಕು. ನಿಮ್ಮ ಕ್ರೀಡೆಗೆ ಸಂಬಂಧಿಸಿದ ನಿರ್ದಿಷ್ಟ ಅರ್ಹತೆಗಾಗಿ ನೋಟಿಫಿಕೇಷನನ್ನು ಪೂರ್ತಿಯಾಗಿ ಓದಿ. ಇನ್ನು ಆಯ್ಕೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ಕೇಳಿದರೆ, ಇಲ್ಲಿ ಯಾವುದೇ ಲಿಖಿತ ಪರೀಕ್ಷೆ ಇರೋದಿಲ್ಲ. ಬದಲಾಗಿ ಸ್ಪೋರ್ಟ್ಸ್ ಟ್ರಯಲ್ ನಡೆಸಲಾಗುತ್ತದೆ. ಒಟ್ಟು 100 ಅಂಕಗಳಿಗೆ. ಟ್ರಯಲ್ಸ್ನಲ್ಲಿ ನಿಮ್ಮ ಫಿಟ್ನೆಸ್ ಮತ್ತು ಸ್ಕಿಲ್ಗೆ 40 ಅಂಕ ಹಾಗೂ ನಿಮ್ಮ ಕ್ರೀಡಾ ಸರ್ಟಿಫಿಕೇಟ್ಗಳಿಗೆ 50 ಅಂಕ ಹಾಗೂ ನಿಮ್ಮ ವಿದ್ಯಾಭ್ಯಾಸಕ್ಕೆ 10 ಅಂಕಗಳನ್ನು ನೀಡಲಾಗುತ್ತೆ. ಟ್ರಯಲ್ಸ್ನಲ್ಲಿ ನೀವು ಕನಿಷ್ಠ 25 ಅಂಕಗಳನ್ನು ಪಡೆಯಲೇಬೇಕು, ಇಲ್ಲದಿದ್ದರೆ ನೀವು ಅನರ್ಹರಾಗ್ತೀರಿ. ಇನ್ನು ಅರ್ಜಿ ಶುಲ್ಕದ ವಿವರ ಹೀಗಿದೆ. ಸಾಮಾನ್ಯ ಮತ್ತು OBC ಅಭ್ಯರ್ಥಿಗಳಿಗೆ 500 ರೂಪಾಯಿಗಳು ಮತ್ತು ನೀವು ಟ್ರಯಲ್ಸ್ ಅಟೆಂಡ್ ಮಾಡಿದರೆ 400 ರೂಪಾಯಿಗಳು ವಾಪಸ್ ಸಿಗುತ್ತದೆ. ಇನ್ನು SC, ST ಮಹಿಳೆಯರು ಮತ್ತು ಆರ್ಥಿಕವಾಗಿ ಹಿಂದುಳಿದವರಿಗೆ 250 ರೂಪಾಯಿ ಶುಲ್ಕವಿದ್ದು, ಟ್ರಯಲ್ಸ್ ಅಟೆಂಡ್ ಮಾಡಿದರೆ ಪೂರ್ತಿಯಾಗಿ 250 ರೂಪಾಯಿ ರೀಫಂಡ್ ಆಗುತ್ತೆ. ಇನ್ನು ನೀವು ಅರ್ಜಿ ಸಲ್ಲಿಸಲು www.rrcser.co.in ವೆಬ್ಸೈಟ್ಗೆ ಭೇಟಿ ನೀಡಿ ಆನ್ಲೈನ್ ಮೂಲಕವೇ ಅರ್ಜಿಯನ್ನು ಸಲ್ಲಿಸಬೇಕು. ಅಪ್ಲೈ ಮಾಡುವಾಗ ನಿಮ್ಮ ಫೋಟೋ, ಸಹಿ ಮತ್ತು ಎಡಗೈ ಹೆಬ್ಬೆರಳಿನ ಗುರುತು ಹಾಗೂ ಎಲ್ಲ ಒರಿಜಿನಲ್ ಸರ್ಟಿಫಿಕೇಟ್ಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಸ್ಪೋರ್ಟ್ಸ್ ಮತ್ತು ಎಜುಕೇಷನ್ ಸರ್ಟಿಫಿಕೇಟ್ಗಳು ಸರಿಯಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಇನ್ನು ಕೊನೆಯದಾಗಿ ಅತಿ ಮುಖ್ಯವಾಗಿ ದಿನಾಂಕಗಳನ್ನು ನೋಟ್ ಮಾಡಿಕೊಳ್ಳಿ. ಆನ್ಲೈನ್ ಅರ್ಜಿ ಸಲ್ಲಿಕೆ ಈಗಾಗಲೇ ಪ್ರಾರಂಭವಾಗಿದೆ, ಜನವರಿ 10, 2026ರಿಂದ. ಇನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಫೆಬ್ರವರಿ 9, 2026. ಕೊನೆಯ ಕ್ಷಣದವರೆಗೂ ಕಾಯದೆ ಆದಷ್ಟು ಬೇಗ ಅಪ್ಲೈ ಮಾಡಿಬಿಡಿ. ಇದೊಂದು ಅದ್ಭುತ ಅವಕಾಶ, ಮಿಸ್ ಮಾಡ್ಕೋಬೇಡಿ. ನಿಮಗೆ ಯಾವುದೇ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ಪೋರ್ಟ್ಸ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ರೀತಿಯ job ಅಪ್ಡೇಟ್ಸ್ಗಳಿಗಾಗಿ CareerPulse ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.